ಹಾಯ್ ಸ್ನೇಹಿತರೆ, welcome to my YouTube channel Krishi farmer YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ಒಂಚೂರು ಟೈಮ್ ವೇಸ್ಟ್ ಮಾಡ್ದೇನೆ ಸ್ಟಾರ್ಟ್ ಮಾಡೋಣ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾರೆ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಪ್ರೆಸ್ ಮಾಡಿ. ನಾವು ಯಾವುದೇ ಇಡಕ್ಕೆ ನಿಮಗೆ ವಿಡಿಯೋ ಯೂಸ್ಫುಲ್ ಅಂತ ಹೇಳ್ತಾ ಓ ಯೂಸ್ಫುಲ್ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಕುರಿ ಸಾಕಾಣಿಕೆ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ ವಿಡಿಯೋದಲ್ಲಿ. ಏನು ಇವತ್ತಿನ ವಿಡಿಯೋದಲ್ಲಿ ಟಾಪಿಕ್ ಅಂದರೆ, ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ದಯವಿಟ್ಟು ನೋಡಿಕೊಳ್ಳಿ, ನಿಮಗೆ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಲಿವರ್ ಫಿಫ್ಟಿ ಟೂ ಅಂತ, ಲಿವರ್ ಫಿಫ್ಟಿ ಟೂ ಒಂದು liver tonic, liver fifty two ಅದು ಕುಡಿಸಿದ್ರೆ ನಿಮಗೆ ಯೂಸು ಏನಾಗ್ತದೆ ಅನ್ನೋ ಹಿಡಿದು ತಿಳ್ಕೊಳ್ಳೋಣ. ಒಣ ಮೇವು ಹಾಕಿದರೆ ಇದು ಚೆನ್ನಾಗಿ ನೀರು ಕುಡಿತದೆ ಸ್ನೇಹಿತರೆ. ಒಣ ಮೇವು ಹಾಕಿ, ಯಾವುದೇ ಮೇವು ಹಾಕಿದ್ರು ಒಣ ಮೇವು ಹಾಕಬೇಕು. ಹಸಿರು ಹಸಿ ಮೇವು ಹಾಕಿದ್ರು ಕೂಡ ಇರುತ್ತೆ ಸ್ನೇಹಿತರೆ. ಒಣ ಮೇವು ಹಾಕಿದ ನಂತರ ಲಿವರ್ ಫಿಫ್ಟಿ ಟೂ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಮೂರು ದಿವಸ ಕುಡಿಸಿ. ಲಿವರ್ ಫಿಫ್ಟಿ ಟೂ ಅಂತ ಬರ್ತದೆ ನೋಡಿ, ಅದಕ್ಕೆ ತೂಕ ಹೆಚ್ಚಿಸುತ್ತೆ ನೋಡಿ ಸ್ನೇಹಿತರೆ, ತೂಕ ಹೆಚ್ಚುತ್ತೆ ಲಿವರ್ ಫಿಫ್ಟಿ ಟೂ ಅದನ್ನು ಕುಡಿಸಿ, ತುಂಬ ಚೆನ್ನಾಗಿ ಮರಿ ಗ್ರೋತ್ ಆಗುತ್ತೆ, ನಿಮಗೆ ಜಲ್ದಿ ಮಾರಾಟಕ್ಕೆ ಬರುತ್ತೆ ಸ್ನೇಹಿತರೆ. ಲಿವರ್ ಫಿಫ್ಟಿ ಟೂ ಅಂದರೆ ಕೊಡ್ತಾರೆ ನೋಡಿ ಸ್ನೇಹಿತರೆ, ಅದು ಕುಡಿಸಿ. ಅದೊಂದು ಆಯುರ್ವೇದಿಕ ಔಷಧಿ ಲಿವರ್ ಫಿಫ್ಟಿ ಟೂ. ಅದು ಎಲ್ಲ ಕಡೆ ಸಿಗಲ್ಲ, ಕಂಪ್ನಿ ಬೇರೆ ಬೇರೆ ಇರ್ತಾವೆ. ಅವರು ಆ ಕಂಪ್ನಿ ಎಣ್ಣೆ ಈ ಕಂಪ್ನಿ ಅಂತ ಹೇಳ್ತಾರೆ, ಕಂಪ್ನಿ ಸೇಮ್ ಅಷ್ಟೇ, ಹೆಸರು ಬೇರೆ ಇರ್ತಾರೆ. ಅದನ್ನ ಕೊಟ್ಟರೆ ತಗೊಂಡು ಹೋಗಬೇಡಿ. ಲಿವರ್ ಫಿಫ್ಟಿ ಟೂ ಅಂದರೆ ಸೇಮ್ ಅಷ್ಟೇ ಹೆಸರು. ಲಿವರ್ ಫಿಫ್ಟಿ ಟೂ ಇದ್ದರೆ ಮಾತ್ರ ಆ ಎಣ್ಣೆ ತಗೊಳ್ಳಿ. ಅದು ಅಂತೂ ಆಯುರ್ವೇದಿಕ ಔಷಧಿ, ಅದು ತುಂಬ ನಿಧಾನಕ್ಕೆ ಕೆಲಸ ಮಾಡುತ್ತೆ. ಲಿವರ್ ಫಿಫ್ಟಿ ಟೂ ತೂಕ ಹೆಚ್ಚಿಸುತ್ತೆ, ಆರೋಗ್ಯ ಇರುತ್ತೆ ಮರಿ, ನಿಮಗೆ ಮರಿ ಗ್ರೋತ್ ಆಗುತ್ತೆ ಚೆನ್ನಾಗಿ. ನೋಡಿ ಸ್ನೇಹಿತರೆ, ಇದೇ ಥರ ನಮ್ಮ ಚಾನಲ್ ಒಳ್ಳೆ ರೀತಿ ಇದೆ ತಿಳಿಸ್ಕೊಡ್ತಾ ಇದ್ವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಳಗಿಸ್ ಮಾಡಿ. ಲಿವರ್ ಫಿಫ್ಟಿ ಟೂ ಮೂರು ದಿವಸ ಕಡಿಮೆ ಕುಡಿಸಿ, ನಿಮಗೆ ಮರಿ.